ಈ ಡಯಾಬಿಟಿಸ್ ರಿವರ್ಸಲ್ ಅನ್ನೋದೇ ಇವತ್ತು ಕಾಂಟ್ರವರ್ಷಿಯಲ್ ಪದ ಅನ್ನೋ ಥರ ಆಗ್ಬಿಟ್ಟಿದೆ.
ಕಡಿಮೆ ಕಡಿಮೆ ಕಾಂಟ್ರವರ್ಷಿಯಲ್ ಆಗ್ತಾ ಇದೆ.
ಎಲ್ಲವೂ ಸೇರಿದೆ ಸುಮಾರು ಹದಿನೇಳು ಕೋಟಿ ಜನ ಡಯಾಬಿಟಿಸ್ ಪೇಷಂಟ್ಸ್ ನಮ್ಮ ದೇಶದಲ್ಲಿದ್ದಾರೆ.
ಹೌದು, I C M ಆರ್ನ ಸ್ಟಡಿ ಪ್ರಕಾರನೇ ಹತ್ತು ಪಾಯಿಂಟ್ ಏಳು ಏಳು ಕೋಟಿ ಜನ ಡಯಾಗ್ನೋಸ್ಡ್ ಡಯಾಬಿಟಿಕ್ಸ್ ಇದ್ದಾರೆ. ಬೇರೆ ಬೇರೆ ಅವರಿಗೆ ಬೇರೆ ಬೇರೆ ಪ್ರಮಾಣಕ್ಕೆ ಮಾತ್ರೆಗಳು ಕಡಿಮೆ ಆಗುತ್ತೆ ಅಥವಾ ಇನ್ಸುಲಿನ್ ಕಡಿಮೆ ಆಗುತ್ತೆ, ಕೆಲವರು ನಿಂತೋಗುತ್ತೆ, ಕೆಲವರಿಗೆ ಮೆಟ್ಫಾರ್ಮಿನ್ಗೆ ಬಂದು ಮಾತ್ರ ಬಂದಿಲ್ಲತ್ತೆ. ಅದನ್ನು ರಿವರ್ಸಲ್ ವಿತ್ ಮೆಟ್ಫಾರ್ಮಿನ್ ಅಂತ ಕೂಡ ಕರೀತಾರೆ. ಮೆಟ್ಫಾರ್ಮಿನ್ ಅಂತ ಒಂದು ಬೇಸಿಕ್ ಮಾತ್ರೆ ಇದೆ, ಅದನ್ನು ಮಾತ್ರ ತೆಗೆದುಕೊಳ್ಳೋದು.
ಈಗ ಡಯಾಬಿಟಿಸ್ ಟೈಪ್ ಟು ಡಯಾಬಿಟಿಸ್ ಅಂತ ನಾವೇನು ಕರಿತೀವಿ ಅಥವಾ ನಾರ್ಮಲ್ ಡಯಾಬಿಟಿಸ್ ಅಂತ ಅಂದ್ಕೊಳ್ಳಿ, ಬಹಳಷ್ಟು ಜನರಿಗೆ ಇರುವಂಥದ್ದು, ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಇರುವಂಥದ್ದು. ನಮ್ಮ ದೇಹ ಪ್ರಕೃತಿ ಮತ್ತು ಬೇರೆ ದೇಶಗಳ ದೇಹದಲ್ಲಿ ದೇಹ ಪ್ರಕೃತಿ ಬೇರೆ ಇದ್ದು
ತುಂಬ ಮುಖ್ಯ. ನಿಮ್ಗೆ ಯಾಕೆ ಈ ಪ್ರಶ್ನೆ ಬಂತು ಗೊತ್ತಿಲ್ಲ. ಒಂದು ಐದು ಪರ್ಸೆಂಟ್ ಜನ ಮಾತ್ರ ತುಂಬ ದೃಢ ಸಂಕಲ್ಪ ಇರೋರು, ನೀವು ಅವ್ರಿಗೆ ಏನು ಹೇಳಿದ್ರು ಮಾಡ್ತಾರೆ. ತೊಂಬತ್ತೈದು ಪರ್ಸೆಂಟ್ ಜನ ಅದನ್ನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ತೊಂಬತ್ತೈದು ಪರ್ಸೆಂಟ್ ಜನ ಮಾಡೋಕ್ಕೆ ಸಾಧ್ಯ ಆಗುವಂಥ ರೀತಿಯ ಡಯಟ್ ವಿಧಾನವನ್ನು ಮತ್ತು ಕರ್ನಾಟಕದ ಆಹಾರ ಪದ್ಧತಿಗೆ ಅಳವಡಿಸುವಂಥ ವಿಧಾನವನ್ನು ನಾನು ಅಳವಡಿಸ್ಕೊಂಡಿದ್ದೀನಿ.